ಬತ್ತಿಯಾದರೆ ಸುಡುವ ಬೆಂಕಿ ಜ್ಯೋತಿಯಾಯಿತು.
ನಂದಿಸುವುದು ತುಂಬ ಸುಲಭವೋ ಹೇ ಮಾನವ, ಆನಂದಿಸುವುದು ತುಂಬ ಕಠಿಣವೋ ಹೇ ದಾನವ.
ದೀಪದಿಂದ ದೀಪವ
ಹಚ್ಚಬೇಕು ಮಾನವ,
ಪ್ರೀತಿಯಿಂದ ಪ್ರೀತಿ ಹಂಚಲು.
ಭೇದವಿಲ್ಲ ಬೆಂಕಿಗೆ,
ದ್ವೇಷವಿಲ್ಲ ಬೆಳಕಿಗೆ,
ನೀ ತಿಳಿಯೋ
ನೀ ತಿಳಿಯೋ.
ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು.
ಬ್ರಹ್ಮಾನಂದ ಓಂಕಾರ, ಆತ್ಮಾನಂದ ಸಾಕಾರ, ಓ ವೇದಾಂತರ್ಯ ಜಯಕಾರ, ಆಧ್ಯಾತ್ಮಾದಿ ಮಧುಸಾರ. ಹೇ ದಿನಕರ ಶುಭಕರ ಇಳಿದು ಬಾ. ಹೇ ದಿನಕರ ಶುಭಕರ ಇಳಿದು ಬಾ. ಈ ಧರಣಿಯ ದೇಗುಲ ನೋಡುವ.
शार्दूला कर्तव्यं दैवमाह्निकम्। उत्तिष्ठोत्तिष्ठ गोविन्द उत्तिष्ठ गरुडध्वज उत्तिष्ठ कमलाकान्ता त्रैलोक्यं मङ्गलं कुरु। उत्तिष्ठोत्तिष्ठ गोविन्द उत्तिष्ठ गरुडध्वज उत्तिष्ठ कमलाकान्ता त्रैलोक्यं मङ्गलं कुरु। मातस्या सुप्रजा रामपूर्वा सन्ध्या प्रवर्तते। उत्तिष्ठ नरशार्दूला कर्तव्यं दैवमाह्निकम्। उत्तिष्ठोत्तिष्ठ गोविन्द उत्तिष्ठ गरुडध्वज उत्तिष्ठ कमलाकान्ता त्रैलोक्यं मङ्गलं कुरु। उत्तिष्ठोत्तिष्ठ गोविन्द उत्तिष्ठ गरुडध्वज उत्तिष्ठ कमलाकान्ता त्रैलोक्यं मङ्गलं कुरु। मातस्या सुप्रजा रामपूर्वा सन्ध्या प्रवर्तते। उत्तिष्ठ नरशार्दूला कर्तव्यं दैवमाह्निकम्।
उत्तिष्ठोत्तिष्ठ गोविन्द उत्तिष्ठ गरुडध्वज उत्तिष्ठ कमलाकान्ता।
ಶ್ರೀ ಜಗನ್ಮಾತೆ ನಾ ನಂಬಿ ಬಂದೆ, ಓ ದೇವಿ ನಿನ್ನ ನಾ ನಂಬಿ ಬಂದೆ, ಕರುಣಿಸಿ ಕಾಯೇ ನನವ ದೇವಿಯೇ, ಕರುಣಿಸಿ ಕಾಯೇ ನನವ ದೇವಿ. ಶ್ರೀ ಜಗನ್ಮಾತೆ ನಾ ನಂಬಿ ಬಂದೆ, ಓ ದೇವಿ ನಿನ್ನ ನಾ ನಂಬಿ ಬಂದೆ, ಕರುಣಿಸಿ ಕಾಯೇ ನನವ ದೇವಿ, ಕರುಣಿಸಿ ಕಾಯೇ ನನವ ದೇವಿ. ಶ್ರೀ ಜಗನ್ಮಾತೆ ನಾ ನಂಬಿ ಬಂದೆ. ಆ ಪರಶಿವನ ಈ ಪ್ರತಿರೂಪ ದರ್ಗೆ ಅವತರಿಸಿ ಬಂದ ದೇವಿ. ಆ ಪರಶಿವನ ಈ ಪ್ರತಿರೂಪ ದರ್ಗೆ ಅವತರಿಸಿ ಬಂದ ದೇವಿಯೇ, ದುಷ್ಟರು ರಕ್ಷಿಸಿ ಶಿಷ್ಟರು ರಕ್ಷಿಸಿ ಉಮಾಮಹೇಶ್ವರನೇ, ಮಂಗಲ ಮೂರ್ತಿ ಮಹಾಮಂಗಲ, ಓ ದೇವಿ ನಿನ್ನ ಕರುಣೆ, ಓ ದೇವಿ ನಿನ್ನ ಕರುಣೆ, ಓ ದೇವಿ ನಿನ್ನ ಕರುಣೆ. ಶ್ರೀ ಜಗನ್ಮಾತೆ ನಾ ನಂಬಿ ಬಂದೆ, ಓ ದೇವಿ ನಿನ್ನ ನಾ ನಂಬಿ ಬಂದೆ, ಕರುಣಿಸಿ ಕಾಯೇ ನನವ ದೇವಿ ಕರುಣಿಸಿ ಕಾಯೇ ನೆಲವ ದೇವಿ. ಶ್ರೀ ಜಗನ್ಮಾತೆ, ಶ್ರೀ ಜಗನ್ಮಾತೆ, ಶ್ರೀ ಜಗನ್ಮಾತೆ. ತಾಯಿ ಜಗನ್ಮಾತೆ, ಜಗತ್ತಿಗೆ ನಾಡ ಹಬ್ಬ ಎಂದರೆ ನಾಗರ ಪಂಚಮಿ. ಈ ನಾಗರ ಪಂಚಮಿ ಹಬ್ಬ ಈ ಹೆಣ್ಣು ಮಕ್ಕಳಿಗೆ ಎಲ್ಲಿಲ್ಲದ ಸಡಗರ ಅಂದಾಗ ಈ ಹುತ್ತಿನಲ್ಲಿ ನಾನಿಂದು ಪೂಜೆ ಮಾಡಿದ್ದಕ್ಕೆ ನನಗೆ ದಯಪಾಲಿಸು ಎಂದು ನಾನು ನಿನ್ನಲ್ಲಿ ಸೆರೆಗೊಡ್ಡು ಬೇಡಿಕೊಳ್ತಾ ಇದ್ದೇನೆ ತಾಯಿ ನಾಗದೇವತೆ. ನನ್ನ ಪತಿ ಹಾಗೂ ನನ್ನ ಮೈದರನ್ನು ಸುಖ ಸಂಪತ್ತನ್ನು ಕೊಟ್ಟು ಕಾಪಾಡೆಂದು ನಾನು ನಿನ್ನಲ್ಲಿ ಮತ್ತೊಮ್ಮೆ ಕೈ ಮುಗಿದು ಕೇಳಿಕೊಳ್ತಾ ಇದ್ದೇನೆ ತಾಯಿ ನಾಗದೇವತೆ.
ಸುಟ್ಟ ಬೆಂಕಿ ಯಾವ ಕೇಳಲು ಮಾಡಿಲ್ಲ, ಸೇರಲು ಬಿಡಲಿಲ್ಲ. ಈ ದುರ್ಗದ ಹುಲಿ ಇವನು, ಈ ಮಣ್ಣಿನ ಮಗನಿವನು. ಈ ದುರ್ಗದ ಹುಲಿ ಇವನು, ಈ ಮಣ್ಣಿನ ಮಗನಿವನು. ತಿರುಗಡೀಲು ಮಾಡಿ ಸೆಲ್ಲವಿಲ್ಲ, ರೌಡಿ ಸಂಖ್ಯೆ ಯಾರ್ಯಾರು ಬಗಲ, ನೋಡೆ ನಾನಿದ್ದೆ ಮಾಡಲ್ಲ, ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ಕೆಲ್ಸಕ್ಕೆ ಬರಲ್ಲ. ನೀನೇ ನೀನೇ ಎಲ್ಲ ನೀನೇ, ಜಗವೇ ಒಂದು ರಣರಂಗ, ಧೈರ್ಯ ಇರಲಿ ನಿನ್ನ ಸಂಗ. ಬಾರ ಬಾರ ನನ್ನ ರಾಜ, ನನ್ನ ವಿಕ್ರಮ ತಡೆಯ ಕ್ರಮ, ನೀ ಮಾಡು ಕನ್ನಡದ ಸಂಕ್ರಮ. ನನ್ನ ವಿಕ್ರಮ ತಡೆಯ ಕ್ರಮ.
ಹಲ ಹಲ ಏ ಹೇ
ಕೋಟಿಗೊಬ್ಬ ಕೋಟಿಗೊಬ್ಬ ಎಲ್ಲೋನು ಕೋಟಿಗೊಬ್ಬ, ಈ ಜಿಂದಗಿ ಗೇಮು ಕಣೋ ಗೆಲ್ಲೋಣ ಬಾ.
Danger, danger, danger. Killer, killer, killer.
ದಗ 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 ರಾಜರಗಿರಿ ಮಗ ಬಿಟ್ಟ ನೋಡು ಮುನ್ನೆ ಶಂಕರ ಶಿವಶಂಕರ. ದಗ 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 ರಾಜರಗಿರಿ ಮಗ ಬಿಟ್ಟ ನೋಡು ಮುನ್ನೆ ಶಂಕರ ಶಿವಶಂಕರ. ಹಿಡಿದು ನಿಂತ ಅಂದ್ರೆ ಹುಚ್ಚೆದ್ದು ಕುಳಿತಾರೋ, ಹಿಡಿದು ನಿಂತ ಅಂದ್ರೆ ಹುಚ್ಚೆದ್ದು ಕುಳಿತಾರೋ, ನಿನ್ನ ಎಲ್ಲ ಮುಂದೆ ಬಚ್ಚಕ ನನ್ನ. ಹೇ ಕಂತು ಬಾರೋ, ಹೇ ಕಂತು ಬಾರೋ.
ಲೈಲ್ಯಾಂಡು ಗಾಡಿ ಹತ್ತಿ ಬಂತೊಂದು ಕಲಾಕೃತಿ, ಸರ್ವಾಂಗ ನರಮೈತಿ, ಸೌಂದರ್ಯ ಗರಂ ಐತಿ. ಹೈ ಕ್ಲಾಸು ಹಂಸ ನಡಿಗಿ, ಹಲ್ಲಂಡೆ ವಂಶ ಬೆಡಗಿ, ಸುತ್ತಳತಿ ಮೊಸರು ಗಡಿಗಿ, ಸವಿನಂತಿ ಕೇಳ ಹುಡುಗಿ, ಸೊಂಟ ಸುಮುಖ ಯಾಕ ಬಿಡುತ್ತಿ ಯಾಕ ಬಿಡುತ್ತಿ. Shake it Pushpavati, shake it Pushpavati, shake it Pushpavati.
ನಿಮ್ಮ ನೋಡಕ ಬಂದ ನಿಭಾವ, ನನ್ನ ಶಿಷ್ಟರು ಬಾಯ್ ಫ್ರೆಂಡ್ ನೀವ. ಯಾವ್ಯಾಕ ಇಟ್ಕಂದಿರಿ, ಅದ್ಯಾಕ ನಿಂತ್ಕೊವಲ್ರಿ, ಕಿಸ್ತು ಕೊಟ್ರಿ ಒಂದ ಸರತಿ ಒಂದ ಸರತಿ.
Take it Pushpavati, take it Pushpavati, take it Pushpavati.
ಹಟ್ಟಿಗೂ ಬಿರೆಣ್ಣಿ ತಲೆ ಕಟ್ಟೋರ್ಬೇಕಾಗೈತಿ, ಹೀಟಾಗೈತಿ ಹೀಟಾಗೈತಿ. ಉಭಯ ಕುಸ್ಲ ಪ್ರೇವತಿ ಗುತ್ತ ಮಾತಾಡೋರು ಬೇಕಾಗೈತಿ ಬೇಕಾಗೈತಿ.
ಆ ಟೈಪು ಆಹ್ವಾನ ಕೊಡಬ್ಯಾಡ್ರಿ, ನಮಗೆ ಎಕ್ದಮ್ ಏರ್ತೈತಿ ಧಡಕನ್ನು. ನಮದು ಏನ ಇದ್ರು ಮನೆಯೂಟ, ತಿನ್ನಂಗಿಲ್ಲ ಹೊರಗ ಗುಲ್ಕನ್ನು.
ಪುಷ್ಪವತಿ ನೋವನ ಬ್ಯಾಡ್ರಿ ನೋವಾಗತ್ತಿ.
ಎಸ್ ಅಂದ್ರು ತ್ರಾಸಕತಿ, ನೋ ಅಂದ್ರು ತ್ರಾಸಕತಿ, ಬ್ಯಾಕು ಬಳುಕು ಯಾಕೆ ಬಿಡುತ್ತಿ ಯಾಕೆ ಬಿಡುತ್ತಿ.
Shake it, Pushpavati. Shake it, Pushpavati. Shake it, Pushpavati. ಅತ್ತನ ರವಿಕೆ ತೊಟ್ಟಾಗೆಲ್ಲ ನೀವ ನೆನಪಾಕೀರಿ ಭಾವ. ಬೇಕು ಬೇಕು ಆಗೋಕೆ ನೀ ತಡಕಳ್ಳದ ಇಲ್ಲ ಜೀವ.
ಬುಲ್ಬುಲ್ಲು ಬರುತ್ತಾಳ, ಬಾಯ್ ತುಂಬ ಬೈತಾಳ, ನಿಂಗೆರಡು ಬಿಡ್ತಾಳ, ನನ್ನೆಳ್ಕೊಂಡು ಹೋಗ್ತಾಳ. ಎದಿ ಹತರ ಯಾಕೆ ಬರುತ್ತಿ, ಏದುಸರ ಯಾಕೆ ಬಿಡುತ್ತಿ, ತಲಿ ಹತರ ಯಾಕೆ ಜಿಗಿತಿ, ಕಿವಿ ಹತರ ಯಾಕೆ ನಗತಿ, ಬಾಡಿ ಬಳಕು ಯಾಕ ಬಿಡುತ್ತಿ ಯಾಕ ಬಿಡುತ್ತಿ.
Shake it, Pushpavati. Shake it, Pushpavati. Shake it, Pushpavati.
Hello
Hello
hello,
ಹೌದು ಅಗ್ನಿದೇವನಾ?
ಎಸ್,
ಅಗ್ನಿದೇವ, ಎಸ್ ಬಿ ಬ್ಯಾಂಕಿನಿಂದ ಪಾಟೀಲನ ಕಡೆಯವರು ಹತ್ತು ಕೆ ಜಿ ಬೆಲೆ ಬಾಳುವ ಬಂಗಾರ ತೆಗೆದುಕೊಂಡು ಹೊರಟಿದ್ದಾರೆ. ಅದನ್ನು ತೆಗೆದುಕೊಂಡು ನೀನು ನಮ್ಮ ಹೋಟೆಲ್ ಕಡೆ ಬರಬೇಕು.
ಅವನ ಬಯೋಡೇಟಾ ಎಲ್ಲ ನಿನಗೆ ಗೊತ್ತಿದೆಯಾ?
ಅವನು ಯಾರು ಅಂತ ಅವನ ಹೆಸರೇನು ನನಗೆ ಗೊತ್ತಿಲ್ಲ.
ಅವನ ಪರಿಚಯ ನಿನಗಿಲ್ಲದಿದ್ದರೆ ಅವನ ನೋಡಲಿಕ್ಕೆ ಹೇಗೆ ಇರುವನು?
ಸುಮಾರು ಆರಡಿ ಎತ್ತರ, ಸೈಜು ನೋಡಿಕೊಂಡು ಸ್ಮೈಲ್ ಮಾಡಿ ಅವನನ್ನು ಬಿಟ್ಟಿದ್ದಾನೆ ಗೊತ್ತಾ?
ಅವನು ಯಾವ ತರ ಉಡುಪು ಧರಿಸಿದ್ದಾನೆ?
White and shirt, black pant ಹಾಕಿದ್ದಾನೆ.
Okay, all right.
ಏ
Patil Patil ಎಂದು ಹೆಸರು ಇಟ್ಟುಕೊಂಡು ಈ ಪೃಥ್ವಿಯಲ್ಲಿ ನಾನೇ ರಾಜಬಲಿ ಎಂದು ಬಡವರ ರಕ್ತವನ್ನೇ ನೀರಿನಂತೆ ಕುಡಿದು ಈ ಕಲ್ಲಿನ ಕೋಟೆ ಒಳಗೆ ಕುಳಿತು ನೀನಾಡಿಸುವ ಈ ಕಣ್ಣ ಮುಚ್ಚ ಹಾಡದಲ್ಲಿ ನಾನು ಒಬ್ಬ ಕಾಡಿನ ವೀರನಾಗಿ ಬಂದು ನಿನ್ನ ಶ್ರೀಮಂತಿಕೆಯನ್ನು ಸುಟ್ಟು ಬೂದಿ ಮಾಡಿ ನಿನ್ನ ಹೆಣ ಕರೆಂಟ್ ಹೊಡೆದಕ್ಕಾಗಿಯಂತೆ ನಾನು ಮಾಡದಿದ್ದರೆ ನನ್ನ ಹೆಸರು ಆದಿಶಕ್ತಿ ಅವತಾರದ ಅಗ್ನಿದೇವನೇ ಅಲ್ಲ. ಈ ಅಗ್ನಿದೇವ ಬಡವರ ಪಾಲಿಗೆ ಮನೆ ಬೆಳಗುವ, ಬಡವರ ಮೇಲೆ ದರ್ಪದ ಪಾಲಿಗೆ ಮಾಡುವ, ಕೆಟ್ಟ ಶ್ರೀಮಂತರ ಪಾಲಿಗೆ ಸುಡುವ ಕೆಂಡದಂತೆ.
ಹಠ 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 ಹಠವಾದಿ ಘಟ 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 ಸರ್ಪ. ಹಠ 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 ಹಠವಾದಿ ಘಟ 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 ಸರ್ಪ. ನಂಗು ಗಿಂಗು ಹಿಡಿಯಂಗಿಲ್ಲ, ಜೋಗಿ ಬಂದ ನಿಲ್ಲಂಗಿಲ್ಲ. ಓಡಲೇ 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 ಓಡಲೇ.
ಓಡ ಓಡ ಓಡಲೇ ನೀನು ಆದೀತೆಲ್ಲವಿಲ್ಲ, ನೋಡಿ ಸಂಖ್ಯೆ ಯಾರ್ಯಾರು ಬಗಲ್ಲ, ರಕ್ತ ನೋಡ್ದೆ ನಾನು ನಿದ್ದೆ ಮಾಡಲ್ಲ, ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ಕೆಲ್ಸಕ್ಕೆ ಬರಲ್ಲ. ನೀನೇ ನೀನೇ ಎಲ್ಲ ನೀನೇ, ನೀನೇ ನೀನೇ ಎಲ್ಲ ನೀನೇ. ಕಡಲಿಗೆ ಒಂದು ಕೊನೆ ಇದೆ, ಸ್ನೇಹಕ್ಕೆ ಗೆಲ್ಲಿದೆ, ಕಡಲಿಗೆ ಒಂದು
ತೇರಕು ತೇ ತೇರೋ.
ಏ, ನನ್ನನ್ನು ತಡೆದು ನಿಲ್ಲಿಸುವ ನೀನು ಯಾರು?
ನಾನು ಯಾರ? ಬೆಳಗಾಂ ಪಿಲ್ಲ ಬಾಸ್ ಅಂತಾರೆ, ಹುಬ್ಳಿ ಪಿಲ್ಲ ದಾತಾ ಅಂತಾರೆ, ಏ ಪಟ್ಟಾದಿ ಪಿಲ್ಲ ಭುಜ ತಟ್ಟುವ ತೊಡೆ ತಟ್ಟುವ ಚಟ ಚಕ್ರವರ್ತಿ ಅಂತಾರೆ, ದಂಜ ದನೆ ಬರಲು ಮುಜದೇವ ಅಂತಾರೆ.
ಯಾವ ದೇವ?
ಮಹಾನುಭಾವದ ನಿಮ್ಮ ಪಾಪದವನು.